ಮೈಸೂರು ಕುಶಾಲನಗರ ನಡುವಿನ ರಾಷ್ಟ್ರೀಯ ಎರಡ್ನೂರ ಎಪ್ಪತ್ತೈದರಂದು ಮೇಲ್ದರ್ಜೆಗೇರಿಸುವ ಕಾಮಗಾರಿಯ ಕುಂದುಕೊರತೆಗಳನ್ನು ಆಲಿಸಲು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಬೆಳಗೊಳದ ಆಂಜನೇಯ ದೇವಾಲಯದ ಬಳಿ ಬೆಳಿಗ್ಗೆ ಹತ್ತು ಗಂಟೆಗೆ ರೈತರ ಸಭೆ ಕರೆಯಲಾಗಿದೆ ಎಂದು ರೈತ ಮುಖಂಡ ಬೆಳಗೊಳ ಸುನಿಲ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಸೂರು ಕುಶಾಲನಗರ ನಡುವೆ ನಡೆಯುತ್ತಿರುವ ರಾಷ್ಟ್ರೀಯ ಕಾಮಗಾರಿಯಲ್ಲಿ ಸ್ಥಳೀಯರ ಅನುಕೂಲಕ್ಕಾಗಿ ಸರ್ವಿಸ್ ರಸ್ತೆ ನೀಡದೆ ತರಾತುರಿಯಲ್ಲಿ ಕಾಮಗಾರಿ ನಡೆಸಲಾಗುತ್ತಿದೆ. ಇದರಿಂದ ರೈತರಿಗೆ ಸಮಸ್ಯೆಯಾಗಲಿದೆ ಎಂದರು. ಈ ಹಿಂದೆ ಜಿಲ್ಲಾಧಿಕಾರಿ, ಶ್ರೀರಂಗಪಟ್ಟಣ ಶಾಸಕ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಸಭೆ ನಡೆಸಿದ್ದರು. ಹೆದ್ದಾರಿಯಲ್ಲಿ ಸರ್ವಿಸ್ ರಸ್ತೆ ಇರಲಿದೆ ಎಂದು ಹೇಳಿದರು. ಆದರೆ ಇದೀಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನೆಯ ಡಿಪಿಆರ್ನಲ್ಲಿ ಸರ್ವಿಸ್ ರಸ್ತೆ ಸೌಲಭ್ಯ ಇರುವುದಿಲ್ಲ ಎಂಬುದು ನಮ್ಮ ಗಮನಕ್ಕೆ ಬಂದಿದೆ ಎಂದು ಹೇಳಿದರು. ವಿಷಯವನ್ನು ಶಾಸಕರ ಗಮನಕ್ಕೆ ತಂದಾಗಿ ಶಾಸಕರು ಸಭೆ ನಡೆಸಿ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಮಾತನಾಡಿದ್ದು ರೈತರಲ್ಲಿ ಅಸಮಾಧಾನ ಮೂಡಿಸಿತ್ತು. ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಬಳಿ ಸಮಸ್ಯೆ ಹೇಳಿಕೊಂಡ ಹಿನ್ನೆಲೆ ಸ್ಥಳದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿದ್ದರು. ಸಚಿವರು ಸಮಸ್ಯೆ ಆಲಿಸಿ ದೆಹಲಿಗೆ ಬರಲು ಹೇಳಿ ಅನಾರೋಗ್ಯದ ನಡುವೆಯೂ ರೈತರ ಸಮಸ್ಯೆ ಆಲಿಸಿದರು ಎಂದರು. ಸಮಸ್ಯೆ ಆಲಿಸಿದ ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ಸಮಸ್ಯೆಯ ಮನವರಿಕೆ ಮಾಡಿದ ಹಿನ್ನೆಲೆ ಸಮಸ್ಯೆ ಬಗೆಹರಿಸುವ ಸಲುವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಗಳಿಗೆ ನಿತಿನ್ ಗಡ್ಕರಿ ಸೂಚನೆ ಮೇರೆಗೆ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ನೇತೃತ್ವದಲ್ಲಿ ಸಭೆ ಏರ್ಪಡಿಸಲಾಗಿದೆ. ಹೆದ್ದಾರಿಗೆ ಭೂಮಿ ನೀಡಿದ ರೈತರು ಸಭೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಏನೋ ಕಳೆದ ಒಂದು ತಿಂಗಳಿಂದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರ ಬಗ್ಗೆ ಹೋರಾಟವನ್ನು ಐದು ಜನದ ಬೆಳಗೊಳ ಗ್ರಾಮಸ್ಥರಿಂದ ಶುರು ಮಾಡಿದ್ದು ನಾವು. ಅದು ಕಳೆದ ಒಂದು ಇಪ್ಪತ್ತು ದಿವಸದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಶ್ರೀರಂಗಪಟ್ಟಣ, ಬಿ ಅಗ್ರಹಾರ, ಪಾಳಳ್ಳಿ, ಬೆಳಗೊಳ ಎಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿದ್ವಿ. ಏನೋ ಹೋರಾಟಪ್ಪ ಅಂತಂದರೆ, ನಮಗೆ ಇನ್ನೂರ ಎಪ್ಪತ್ತೈದರಲ್ಲಿ ಇವತ್ತು ಏನೋ ರಾಷ್ಟ್ರೀಯ ಹೆದ್ದಾರಿ ಹೋಗ್ತಾ ಇದೆ, ಆ ಹೆದ್ದಾರಿಗೆ ಸರ್ವಿಸ್ ರಸ್ತೆ ಇಲ್ಲ. ಆ ಇದರಿಂದ ನಮಗೆ ಸರ್ವಿಸ್ ರಸ್ತೆ ಬೇಕು ಅಂತೇಳಿ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ, ಏ ಇಲ್ಲ, ಇಲ್ಲಿ ಸರ್ವಿಸ್ ರಸ್ತೆನೇ ಇಲ್ಲ ಅಂತ ಹೇಳಿದ್ರು. ನಾವು ಕಳೆದ ಎರಡು ವರ್ಷದ ಹಿಂದೆ ಬೆಳಗೊಳದಲ್ಲಿ ಒಂದು ಸಭೆ ಆಯಿತು. ರಾಷ್ಟ್ರೀಯ ಏನೋ ರಾಷ್ಟ್ರೀಯ ಒಬ್ಬ ಪ್ರಾಧಿಕಾರದೊಬ್ಬರು ಬಂದಿದ್ರು, ಡಿ ಸಿ ಅವ್ರು ಕುಮಾರ್, ಇದೇ ಕುಮಾರ್ ಅವರಿದ್ದರು ಡಿ ಸಿ ಅವರು. ಅವರ ಹೇಳಿದ್ರು, ಎಲ್ಲರ ರೈತ ಸಭೆ ನಡೀತಿದ್ದಂಥ ಸಂದರ್ಭದಲ್ಲಿ ಸರ್ವಿಸ್ ರಸ್ತೆ ಇದೆ ಇಲ್ಲಿ ಅಂತ ಹೇಳಿದ್ರು. ಅದನ್ನು ಹಲವಾರು ರೈತರುಗಳು ಪಾಳಳ್ಳಿ, ಬೆಳಗೊಳ ಸೇರಿದಂಗೆ ಒಂದು ಐದಾರು ರೈತರು ಪ್ರಸ್ತಾಪ ಮಾಡಿದ್ರು, ನೀವು ರೋಡ್ ಮಾಡ್ಕೊಂಡು ಹೊರಟೋಯ್ತೀರಿ, ನಮಗೇನು ರೋಡು ಹೆಂಗೆ ಅಂತ ಇದೆ ಅಂತ ಹೇಳಿದ್ರು. ಈಗ ತರಾತುರಿಲಿ ಕೆಲಸಗಳು ಭಾಳ ವೇಗವಾಗಿ ನಡೀತಾ ಇದೆ. ವೇಗವಾಗಿ ನಡೀತಾ ಇರಬೇಕಾದ್ರೆ ನಮ್ಗೆ ನಮ್ಮ ಎಲ್ಲ ರೈತಾಪಿ ವರ್ಗಕ್ಕೆ ಏನಪ್ಪ ಇತ್ತು ಅಂತಂದರೆ, ಸರ್ವಿಸ್ ರಸ್ತೆ ಆಯ್ತದೆ ಕಣೋ, ಎಲ್ರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಭಾವಿಸಿದ್ದು ನಾವು. ಆದರೆ ಏನು ಡಿ ಪಿ ಆರ್ ಪ್ರಕಾರವಾಗಿ ಅಲ್ಲಿ ಯಾವುದೇ ಥರದ ಸರ್ವಿಸ್ ರಸ್ತೆ ಇಲ್ಲ. ನಾವು ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಸುದ್ದಿ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ನಮ್ಮ ರೈತಾಪಿ ವರ್ಗನ ಬಹಳ ನೊಂದಿರ್ತಕ್ಕಂಥ ರೈತಾಪಿ ವರ್ಗದ ಜನತೆಗೆ ಸಪೋರ್ಟ್ ಮಾಡಿರೋದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ವಂದನೆಗಳು ಮತ್ತು ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದು ಏನಾದರೂ ಈ ಮಟ್ಟಕ್ಕೆ ನಮ್ಮ ಹೋರಾಟ ಏನಾದರೂ ಮೇಲ್ ಬಂದೈತೆ ಅಂತಂದ್ರೆ ಅದು ಮಾಧ್ಯಮ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡೋರು, ಇಲ್ಲ ಅನಿವಾರ್ಯ ನಿಮಗೆ ಬೇಕೇ ಬೇಕು ಅಂತೇಳಿ ಆ ದಿಕ್ಕಿನೆಲ್ಲ ಹೋರಾಟ ಶುರು ಮಾಡಿದ್ವಿ. ಶುರು ಮಾಡಿದಂಥ ಸಂದರ್ಭದಲ್ಲಿ ನಾವು ಹಲವಾರು ಪ್ರಗತಿಪರರಿರ್ಬೋದು ಅಥವಾ ನಮ್ಮ ಶಾಸಕರಿರ್ಬೋದು, ಮಾಜಿ ಶಾಸಕರನ್ನ ಎಲ್ಲರನ್ನೂ ಭೇಟಿ ಮಾಡಿ ಮನವಿ ಕೊಟ್ಟು ಡಿ ಸಿ, ತಹಸೀಲ್ದಾರರು ಎಲ್ರಿಗೂ ಕೊಟ್ವಿ. ನಮಗೆ ಒಂದು ಪಾಸಿಟಿವ್ ಆಗಿ ನಮಗೆ ಸ್ಪಂದನ ಮಾಡಿದಂಥವ್ರು ನಮ್ಮ ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಯ್ಯನವರು. ಪ್ರಸ್ತಾಪ ಮಾಡಿದ್ವು, ಇಲ್ಲ ಸುನಿಲ್ ಬನ್ನಿ ಕೂತ್ ಮಾಡ ಮಾತಾಡೋಣ ಅಂತ ಹೇಳಿದ್ರು. ಹೋದ್ವಿ. ಹೋದಂಥ ಸಂದರ್ಭದಲ್ಲಿ ನಮಗೆ ಕುಮಾರಸ್ವಾಮಿ ಅವ್ರನ್ನ ಅಲ್ಲೇ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು. ಸಂಪರ್ಕ ಮಾಡಿ ಇಲ್ಲ ನೀವು ಎಲ್ಲ ಬನ್ನಿ ಒಂದಷ್ಟು ರೈತರುಗಳು ಅಂತ ಹೇಳಿದ್ರು. ಆ ದಿಕ್ಕಿನಲ್ಲಿ ನಮ್ಮ ಸ್ನೇಹಿತರುಗಳು ದೆಹಲಿಗೆ ಹೋದರು. ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ ಅವ್ರನ್ನು ಭೇಟಿ ಮಾಡಿದ್ವಿ. ಭೇಟಿ ಮಾಡಿದ ನಂತರ ನಾವು ಬಂದಿದ್ವಿ, ಒಂದು ಪಾಸಿಟಿವ್ ಆಗಿ ಇದ್ದೀವಿ.
ಗೋಷ್ಠಿಯಲ್ಲಿ ಹೋರಾಟಗಾರ ಚಂದನ್, ರೈತ ಮುಖಂಡರಾದ ಅಶ್ವತ್ಥನಾರಾಯಣ್, ಗಿರೀಶ್, ಸುನಿಲ್, ಪ್ರಭಾಕರ್ ಇದ್ದರು.